ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ಜೈ ಕಿಸಾನ್ ರಾಮ್. ಸೊ ಈ ದಿನ ನಾವು ರಂಗು ಕಸ್ತೂರಿ ಸಾರ್ ಜೊತೆ ನಮ್ಮ ಹೊಸ ಮಾಡಲ್, ಆಲ್ರೆಡಿ ಮಾಡಲ್ ಮಾರಿದ್ದೀವಿ, ಬಟ್ ಇದು ಮಾಡಲ್ ಬೇರೆ ಇದೆ. ಹೆವಿ ಗೇಜ್, ಆ ಬ್ಲೇಡಿಂದ ಹಿಡಿದು ಇಂಜನ್, ಅದು ಬಾಡಿ, ಟೈರ್ಸ್ ಎಲ್ಲ ಕಡೆ ಹೆವಿ ಗೇಜ್ ತರಿಸಿದ್ದೀವಿ. ಎಲ್ಲ ಒಳ್ಳೆ ಮಾಲು. ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀವಿ
ಯಾವ ಕಂಪ್ನಿ ಸರ್ ಇದು?
ಸರ್. ಇದು ಅಡ್ಮಿರಲ್ದು ಸರ್, ಆ್ಯಡ್ ಮೋರ್ ಅಂತ ಅಡ್ಮಿರಲ್ದು.
ಹಾಂ ಹಾಂ
ಲಾಸ್ಟ್ ಟೈಮ್ ನಾವು ಮಾರಿದ್ದು ರಿಯಲ್ ರಿಯಲ್ ಇದು. ಹ್ಞೂ ಅದರದ್ದು ಸ್ವಲ್ಪ ಗೇಜ್ ಕಡಿಮೆ ಇದೆ ಎಟ್ ಎಲ್ಲ ಅದು ಬೇರೆ.
ಹಾಂ ಹಾಂ ಹಾಂ
ಇದು ಬ್ಲೇಡ್ ಎಲ್ಲ ಬಿಚ್ಚಿ ಇದೆಲ್ಲ ಬಿಚ್ಚಬೇಕಾಗಿತ್ತು. ಈ ಸಲ ಈ ಸಿಸ್ಟಮ್ ಇದೆ.
ಹಾಂ ಸರ್.
ಈ ನಟ್ ಬೋಲ್ಟ್ ಬಿಚ್ಚಿ ಬೇರಿಂಗ್ ಬಂದರೆ ಈ ಸಿಸ್ಟಮ್ ಎಲ್ಲ ಹೊರಗೆ ಬರುತ್ತೆ.
ಓ ಹೋ ಹೋ, ಬ್ಲೇಡ್ ಬಿಚ್ಚೋಕ್ಕೂ ಈಜಿ ಇದೆ ಸರ್.
ಸಿಂಪಲ್ ಆಗಿದೆ. ಬ್ಲೇಡ್ ಬಿಚ್ಚಾಕು ಇದೆ. ಈ ಟೈರ್ ಇದೆ. ಲಾಸ್ಟ್ ಟೈಮ್ ಪ್ಲಾಸ್ಟಿಕ್ ಎಲ್ಲ ಬರ್ತಿತ್ತು, ಇವಾಗ ಐರನ್ ಇದೆ, ಬಟ್ ಭಾರಿ ಹೆವಿ ಇದೆ.
ಹಾಂ ಸರ್. ಹಾಂ ಹಾಂ ಹಾಂ
ಎಲ್ಲ ಹ್ಯಾಂಡಲಿಂದ ಹಿಡಿದು ಈಗ ಹಿಂದಕ್ಕೆ ಬಂದರೆ ಹ್ಯಾಂಡಲಿಂದ ಎಲ್ಲ ಅದಕ್ಕಿಂತ ಡಬಲ್ ವೇಟ್ ಮಿಷಿನ್ ಆಗಿದೆ.
ಹ್ಯಾಂಡಲ್ ಅಡ್ಜಸ್ಟ್ಮೆಂಟ್ ಇದೆ ಏನು ಸರ್?
ಹಾಂ ಇದೆ ಸರ್. ಇದು ಕೆಳಕ್ಕೆ ಕಡಕ್ ಯಾ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು.
ನಮ್ಗೆ ಯಾವ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಅಡ್ಮಿಟ್ ಮಾಡ್ಬೋದು. ಹಾಂ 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 ಸರ್.
ಅದು ಬೇರೆ ಸಿಂಪಲ್ ಸಿಸ್ಟಮ್ ಇದೆ.
ಹಾಂ ಹಾಂ ಹಾಂ
ಹೆವಿ ಹ್ಯಾಂಡಲ್ ಎಲ್ಲ ಚೆನ್ನಾಗಿದೆ ಸರ್ ನಮಗೆ.
ಸರ್, ಇದ್ರ ಜೊತೆಗೆ ಏನೇನು ಬರುತ್ತೆ ಸರ್ ಹಿಂದೆ ಅಟ್ಯಾಚ್ಮೆಂಟ್?
ಸರಿ, ಹಿಂದೆ ಅಟ್ಯಾಚ್ಮೆಂಟು ಪ್ರೆಸೆಂಟು ಮಡಿಕೆ ಒಂದೇ ಕೊಡ್ತಾ ಇದೀವಿ ಸರ್. ಮಡಿಕೆ ಒಂದೇ ಕೊಡ್ತಾ ಇದ್ದೀವಿ.
ಹಾಂ ಸರ್.
ಅವ್ರಿಗೆ ಮಡಿಕೆ ಬೇಡ ಅಂದರೆ ನೇಗಿಲು ಮಾಡಿಕೊಡ್ಬೋದು. ಕುಂಟಿ ಕುಂಟಿನ ಕುಂಟಿನ ಜಸ್ಟ್ ವೆಲ್ಡಿಂಗ್ ಮಾಡಿಕೊಡೋದೆ ಸರ್, ಅದರಲ್ಲೇನಿಲ್ಲ.
ಕುಂಟಿನ. ಹಾಂ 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 ಹಾಂ
ಸೊ ಇದು ಇನ್ನೊಂದು ಸರ್, ಇಲ್ಲಿ ಇದು same same gear gear drive ಇದೆ. ಇಲ್ಲಿ ಗೇರ್ ಗೇರ್ ಬಾಕ್ಸ್ ಇದೆ.
ಹ್ಞೂ
ಗೇರ್ ಬಾಕ್ಸ್ಗೆ ಆಯಿಲ್ ಹಾಕ್ಬೇಕಂದ್ರೆ ಅವ್ರಿಗೆ ಕಷ್ಟ ಆಗ್ತಾ ಇದೆ. ಅದಕ್ಕಾಗಿ ನಾವೇ ಒಂದು ಇದು ತಂದು ಆಯಿಲ್ ಹಾಕಕ್ಕಂತಾನೆ ಮಾಡಿಕೊಡ್ತಾ ಇದ್ದೀವಿ.
ಹಾಂ ಸರ್. ಓ ಹೋ ಹೋ ಹೋ
ಸೊ ಆಯಿಲ್ ಒಳಗಿರುತ್ತೆ, ಇದನ್ನು ಬಿಚ್ಚಬೇಕಾಗತ್ತೆ. ಸೊ ಮತ್ತೆ ಎರಡು ಸ್ಪಾನರ್ ಕೊಡ್ತಾ ಇದ್ದೀವಿ ಬ್ಲೇಡ್ ಬಿಚ್ಚೋಕ್ಕೆ ಅನುಕೂಲಕ್ಕಾಗಂತ.
ಹಾಂ ಹಾಂ
ಕಂಪ್ನಿಯಿಂದ ಬರ್ತಾ ಇಲ್ಲ, ನಾವೇ ಕೊಡ್ತಾ ಇದ್ದೀವಿ ಎಕ್ಸ್ಟ್ರಾ.
ಹಾಂ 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 ಸರ್, ವಿಶೇಷವಾಗಿ ಇಂಜನ್ದು ಏನೇನು ಸ್ಪೆಸಿಫಿಕೇಷನ್ ಅದ ಹೇಳ್ರಿ ಸರ್.
ಸೊ ಎಲ್ಲ ಆಲ್ಮೋಸ್ಟ್ ಸರ್ ಇಂಜನು ಏಳುವರೆ ಎಚ್ ಪಿ ಇದೆ ಸರ್. ಇಲ್ಲಿ ಬರ್ಬೋದು, seven point five H P engine ಇದೆ.
ಹಾಂ ಹಾಂ ಸರ್.
ಹ್ಞೂ ಇದು ಸ್ಟೀಲ್ದು ಗಾರ್ಡ್ ಕೊಟ್ಟಿದ್ದಾರೆ. ಹ್ಞೂ ಎಲ್ಲ ಚೆನ್ನಾಗಿದೆ. ಆರು ತಿಂಗಳು ಇಂಜನ್ ವ್ಯಾರಂಟಿ ಇದೆ ನಮ್ಮ ಕಡೆಯಿಂದ.
ಹಾಂ
ಹ್ಞೂ ಎಲ್ಲ ನನಗೆ ತಿಳಿದ ಮಟ್ಟಿಗೆ ಈ ಮಾಡಲ್ ಈಗ ಸುಮಾರು ಮಾರ್ತಾ ಇದ್ದೀನಿ, ಚೆನ್ನಾಗಿ ಓಡ್ತಾ ಇದೆ comparative back previous model.
sir, work work ಯಾವ ಥರ ಇದೆ ಸರ್ ಇದ್ರದ್ದು?
Sir work ಅಂದರೆ ಸರ್ ಇದು ಕಲ್ಲು ಭೂಮಿ ಸೂಟ್ ಆಗಲ್ಲ. ಫಸ್ಟ್ ಪಾಯಿಂಟ್ ನಾನು ಯಾಸ್ ಯೂಸ್ವಲ್ ಹೇಳೋದು.
ಹ್ಞೂ
ಇದು ಸಣ್ಣದು ಬಂದು ಹದಿನೆಂಟು ಇಂಚ್ ಮಾಡಲ್ ಅಂತ ನಾನು ಹೆಸರಿಟ್ಟಿದ್ದು ಸರ್.
ಹಾಂ ಸರ್.
ಏಯ್ಟೀನ್ ಇಂಚ್ ಮಾಡಲ್ ಅಂದರೆ ಏಯ್ಟೀನ್ ಇಂಚಲ್ಲಿ ಹೋಗುತ್ತೆ.
ಹೋ ಹೋ
ಹ್ಞೂ ಇದು ಹತ್ತು ಇಂಚು ಬ್ಲೇಡ್ ಇದೆ ಸರ್. ಏನಿಲ್ಲ ಅಂದರೂ ಹನ್ನೆರಡು ಇಂಚು, ಒಂದು ಅಡಿ ಕಟ್ಟಾಗುತ್ತೆ.
ಹ್ಞೂ ಹ್ಞೂ
ಭೂಮಿ ಒಂದು ಅಡಿ ಕಟ್ಟಾಗುತ್ತೆ. ಹದಿನೆಂಟು ಇಂಚು ಸಾಲಿದ್ರೆ ಒಂದು ಅಡಿ ಕಟ್ಟಾದರೆ ನಮಗೆ ಕಸ ತೆಗೆದಂಗೆ.
ಹಾಂ
ಸೊ ಅದು ಬಂದು ಎರಡು ಅಡಿ ಮಾಡಲ್ ಅಂತ ಸರ್. ಎರಡು ಅಡಿಯಲ್ಲಿ ಹೋಗುತ್ತೆ, ಎರಡು ಅಡಿ ದಾರಿ ಬೇಕು.
ಹೋ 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 ಹಾಂ
ಸೊ ಅದು ಹದಿನೈದು ಇಂಚು ಬ್ಲೇಡ್ ಸರ್.
ಹದಿನೈದು ಇಂಚಿನ ಬ್ಲೇಡು.
ಬ್ಲೇಡ್ ಟು ಬ್ಲೇಡ್ ಹದಿನೈದು ಇಂಚ್ ಇರುತ್ತೆ, ಬಟ್ ಒಂದೂವರೆ ಅಡಿ ಕಟ್ ಮಾಡುತ್ತೆ ಹೆಚ್ಚು ಕಮ್ಮಿ.
ಹ್ಞೂ ಎರಡು ಅಡಿ ಸಾಲಿನಲ್ಲಿ ಹೋಗ್ತದೆ.
ಎರಡು ಅಡಿ ಸಾಲು ಬೇಕು ಇದಕ್ಕೆ.
ಹಾಂ
ಒಂದೂವರೆ ಸಾಲಿದ್ರೆ ಹೋಗೋದಿಲ್ಲ, ದಾರಿ ದಾರಿ ಸಾಲಲ್ಲ. ಸೊ ಇದರಲ್ಲಿ ಬರೋದು ಪ್ರೆಸೆಂಟ್ ಈ ಬ್ಲೇಡೇ ಸರ್.
ಹಾಂ ಹಾಂ ಹಾಂ
ಬ್ಲೇಡು ಹಿಂದೆ ನೇಗಿಲು ಹಾಕ್ಕೋಬೋದು ಆಪ್ಷನ್ ಇದೆ, ಕುಣೆ ಕುಂಟಿ ಬರ್ತಾ ಇದೆ.
ಹಾಂ ಹಾಂ
ಇದು ಬಂದು ಇಲ್ಲಿ rotavator ಮಾಡೋಕೆ ನಾವು ಪ್ರಯತ್ನ ಪಡ್ತಾ ಇದ್ವಿ, ಸ್ಟಾರ್ಟ್ ಆಗಿದೆ, ಅರ್ಧ ಪ್ರೋಸೆಸ್ ಆಗಿದ್ವಿ.
ಹಾಂ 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 ಮಾಡ್ಬೇಕಂತ.
ಇದಕ್ಕೆ rotavator ನಾವೇ ಸ್ವಂತ ಮಾಡಿ ಕೊಡಂಗೆ.
ಹಾಂ
ಸೊ ಒಂದು ಮೂರು ಸಾವಿರ ಬೆಲೆಯಲ್ಲಿ rotavator ಬರುತ್ತೆ ಸೂನ್.
ಹಾಂ ಸರ್.
ಸೊ ಬಂದಮೇಲೆ ಅವತ್ತೊಂದು ವೀಡಿಯೋ ಮಾಡಿಬಿಡ್ತೀವಿ ಸರ್.
Okay sir.
ಸರ್, ವಿಶೇಷವಾಗಿ ಇದ್ರ ಪ್ರೈಸ್ ಎಷ್ಟಿದೆ? ಚಿಕ್ಕದ್ರದ್ದು ಎಷ್ಟಿದೆ, ದೊಡ್ಡದು?
ಸರ್ ಚಿಕ್ಕದು ಏಯ್ಟೀನ್ ಇಂಚ್ ಮಾಡಲ್ ಬಂದು ಇಪ್ಪತ್ತೆಂಟು ಸಾವಿರದಲ್ಲಿ ಮಾಡ್ತಾ ಇದ್ದೀನಿ, ಟ್ವೆಂಟಿ ಏಯ್ಟ್ ತೌಸಂಡು.
ಹಾಂ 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 ಹಾಂ
ಸೊ ನಮ್ಮ ಸಿಂಗಲ್ ವೀಲ್ಕಿನ್ನ ಕಡಿಮೆ, ನಮ್ಮ ಸಿಂಗಲ್ ವೀಲೇ ತರ್ಟಿ ಫೋರ್ ತೌಸಂಡ್ ಇದೆ, ಅದಕ್ಕಿಂತ ಕಡಿಮೆ ಇದು ಇಪ್ಪತ್ತೆಂಟು.
ಹಾಂ ಸರ್.
ಸೊ ಇದಕ್ಕೂ ಅದಕ್ಕೂ ಐದಾರು ಸಾವಿರ ಡಿಫ್ರೆನ್ಸ್ ಇದೆ ಇನ್ನು.
ಹಾಂ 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 ಹಾಂ
ಸೊ ನಮ್ಮ ಸಿಂಗಲ್ ವೀಲ್ ನಾಟಿ ಮಾಡಲು. ಸೊ ಇದು ಮೂವತ್ತು ಸಾವಿರದಲ್ಲಿ ಮಾಡ್ತಾ ಇದ್ದೀನಿ ಸರ್.
ಮೂವತ್ತು ಸಾವಿರ.
ಮೂವತ್ತು ಸಾವಿರದಲ್ಲಿ ಟೂ ಟೂ ಎರಡು ಅಡಿ ಮಾಡಲ್ ಅಂತ ವಿತೌಟ್ rotavator.
ಹಾಂ
Rotavator ಬಂದರೆ ಮೂರು ಸಾವಿರ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀನಿ.
ಹಾಂ ಹಾಂ ಹಾಂ
rotavator ಬರ್ಬೋದು, ಒಂದು ಟೂ ತ್ರೀ ಡೇಸಲ್ಲಿ ಬರೋ ಚಾನ್ಸಸ್ ಇದೆ.
ಹಾಂ ಹಾಂ ಹಾಂ
ಆಲ್ರೆಡಿ ಆರ್ ಎನ್ ಡಿ ನಡೆದಿದೆ.
ಹಾಂ ಸರ್.
ಹ್ಞೂ
ಸರ್, ವಿಶೇಷವಾಗಿ ಈ ಮಿ ಯಂತ್ರಗಳ ಪರ್ಫಾರ್ಮೆನ್ಸ್ ಯಾವ ಥರ ಇದೆ? ರೈತರ ಫೀಡ್ಬ್ಯಾಕ್ ಯಾವ ಥರ ಇದೆ ಸರ್?
ಸರ್ ಚೆನ್ನಾಗಿದೆ ಸರ್ ಅವ್ರದ್ದು. ನಮ್ಮದು ಯಾವುದಾದ್ರೂ ಸರ್, ಅದು ಏನು ಯಾವ ಮಿಷನ್ ಆದರೂ ಕೈಯಿಂದ ತಗೊಳ್ಳಾದರೂ ಒಂದು ಒಂದೂವರೆ ತಿಂಗಳಲ್ಲಿ ಅವ್ರ ಖರ್ಚು ಏನು ಮಾಡಿದ್ದಾರೆ, ನಮಗೆ ಇಪ್ಪತ್ತೆಂಟು ಕೊಟ್ಟಿದ್ದಾರೆ, ಮೂವತ್ತು ಕೊಟ್ಟಿದ್ದಾರೆ, ಒಂದು ತಿಂಗಳಲ್ಲಿ ಅವ್ರದ್ದು ಖರ್ಚು ಬರುತ್ತೆ. ಅಂದರೆ ಆಳು ರೂಪದಲ್ಲಿ ಅವರು ಅವ್ರ ಬೆಳೆಗೆ ಕಳೆ ತೆಗಿಬೇಕಂದ್ರೆ ಐವತ್ತಾಳು, ನೂರು ಆಳು, ಇನ್ನೂರು ಆಳು ಅಂತ ಲೆಕ್ಕ ಇರುತ್ತೆ.
ಹ್ಞೂ ಹ್ಞೂ
ಆ ಲೆಕ್ಕ ಆ ಆಳು ಕೊಡೋ ಖರ್ಚನ್ನ ನಮಗೆ ಕೊಟ್ಟಂಗೆ.
ಹಾಂ ಸರ್.
ಸೊ ಒಂದು ಒಂದೂವರೆ ತಿಂಗಳಲ್ಲಿ ಅವ್ರ ಅವ್ರ ರೊಕ್ಕ ಬಂದಂಗೆ, ಅದರಲ್ಲಿ ಏನು ಡೌಟ್ ಇಲ್ಲ, ಬಂದ್ಬಿಡುತ್ತೆ, ಡೌಟೇ ಇಲ್ಲ ಅದರಲ್ಲಿ.
ಹಾಂ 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 ಈ ಈ ಈ ಮಿಷಿನ್ ದುಡ್ಡು ಬಂದ್ಬಿಡ್ತದೆ ಸರ್. ಹಾಂ ಹಾಂ ಸರ್, ಯಾವ್ಯಾವ ಬೆಳೆಯಲ್ಲಿ ಇದು ಸೂಟೇಬಲ್ ಐತೆ ಸರ್?
ಸರ್ ಕಲ್ಲು ಭೂಮಿ ಬಿಟ್ಟು ಎಲ್ಲ ಬಯಲಲ್ಲಿ ಆಗುತ್ತೆ, ಕಲ್ಲು ಒಂದೇ ಇರಬಾರ್ದು.
ಹಾಂ
ಕಲ್ಲಿದ್ರೆ ಏನಾಗುತ್ತೆ ಅಂದರೆ ಎಲ್ಲ ಒಡ್ಕೊಳುತ್ತೆ ಸರ್ ಬಾಡಿ.
ಹಾಂ ಹಾಂ
ಇದು ಬೇರೆ. ಇದರಲ್ಲಿ ಇನ್ನೊಂದು ಎಕ್ಸ್ಟ್ರಾ ಏನು ಮಾಡಿದೆ ಅಂದರೆ ಇದು ಗಾರ್ಡ್ ಇದೆ ಸರ್. ಇಲ್ಲಿ ಗೇರ್ ಬಾಕ್ಸ್ ಇತ್ತು, ಈ ಗೇರ್ ಬಾಕ್ಸ್ಗೆ ಗಾರ್ಡ್ ಕೊಟ್ಟಿದ್ದಾನೆ.
ಹೋ ಹೋ
ಸೊ ಗೇರ್ ಬಾಕ್ಸ್ ಹೊಡೆಯೋ ಚಾನ್ಸೇ ಇಲ್ಲ.
ಹಾಂ ಹಾಂ ಯಾಕಂದರೆ ಓಪನ್ ಇದ್ದಾಗ ಇದು ತಿರುಗಬೇಕಾದ್ರೆ ಕಲ್ಲು ಬಡಿತಿತ್ತು.
ಪ್ರೀವಿಯಸ್ ಪ ಹಾಂ ತಿರುಗಿ ಹೊಡಿ ಕಲ್ಲು ಹೊಡಿತಿದ್ವು, ಪ್ರಾಬ್ಲಮ್ ಆಗಿದೆ.
ಹಾಂ
ಒಂದು ಎರಡು ಮೂರು ಗೇರ್ ಬಾಕ್ಸ್ ಮುರಿದಿದ್ದು ನಾವು ರಿಪ್ಲೇಸ್ ಮಾಡಿದ್ದೀವಿ, ಕೊಟ್ಟಿದ್ದೀವಿ.
ಹಾಂ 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 ಹಾಂ
ಬಟ್ ಇದು ಪ್ರಾಬ್ಲಮ್ ಇಲ್ಲ, ಆಲ್ರೆಡಿ ಗಾರ್ಡ್ ಕೊಟ್ಟಿದ್ದಾನೆ. ಸೊ ಅದಕ್ಕೆ ನಾವು ಲೈಕ್ ಆಗಿದೆ, ನೋಡಿದ್ದೀವಿ, ಎಲ್ಲ ಟೆಸ್ಟ್ ಮಾಡಿ. ಇದು ಭಾಳ ದಿನ ಈಗ ಆಲ್ರೆಡಿ ಇದನ್ನು ಒಂದೂವರೆ ತಿಂಗಳಿಂದ ಓಡಿಸ್ತಾ ಇದ್ದೀನಿ ಸರ್. ಒಂದೂವರೆ ತಿಂಗಳಾಯ್ತು ಓಡಿಸ್ತಾ ಇದ್ದೀನಿ.
ಹಾಂ ಹಾಂ
ಚೆಕ್ ಮಾಡಿ ಎಲ್ಲ ನಾವು ಸ್ವಂತ ವೀಡಿಯೋ ಮಾಡಿ ನಾನೇ ವೀಡಿಯೋ ಕೂಡ ಮಾಡ್ಕೊಂಡಿನಿ.
ಹಾಂ ಸರ್.
ಸೊ ಎಲ್ಲ ವೀಡಿಯೋ ಕೊಡ್ತೀನಿ, ನನಗೂ ಕೊಡ್ತೀನಿ. ಚೆನ್ನಾಗಿದೆ ಸರ್.
Okay sir. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ವಿಶೇಷವಾದಂಥ front rotavator ಇದೆ. ಒಂದೂವರೆ ಅಡಿಯ ಸಾಲಿನಲ್ಲಿ ನಡೆಸುವಂಥ rotavator ಇದೆ, ಜೊತೆಗೆ ಎರಡು ಅಡಿ ಸಾಲಿನಲ್ಲಿ ನಡೆಸುವಂಥ rotavator ಇದೆ. ಎರಡು ಕೂಡ ಉತ್ತಮವಾಗಿ ಕೆಲಸ ಮಾಡ್ತವೆ. ಇದು ವಿಶೇಷವಾಗಿ ನಾವು ಸಾಮಾನ್ಯವಾಗಿ ಹತ್ತಿ, ಮೆಣಸಿನಕಾಯಿ, ತೊಗರಿ ಹೊಲಗಳಲ್ಲಿ ಹೊಲನ ಹದ ಮಾಡಿ ಬೆಳೆಗಳನ್ನ ಹಾಕಿರ್ತೀವಿ. ಬೆಳೆಗಳ ಮಧ್ಯೆ ಬಂದಂಥ ಕಳೆಯನ್ನು ತೆಗಿಲಿಕ್ಕೆ ತುಂಬ ಉಪಯುಕ್ತವಾಗಿರ್ತದೆ. ಜೊತೆಗೆ ಈ ಯಂತ್ರಗಳು ಕಲ್ಲು ಇರುವಂಥ ಹೊಲಗಳಲ್ಲಿ ನಡೆಯೋದಿಲ್ಲ. ಯಾಕಂದರೆ ಈ ಬ್ಲೇಡ್ಗಳಿಗೆ ಕಲ್ಲುಗಳು ಬಡಿದಾಗ ಬ್ಲೇಡ್ ಹಾಳಾಗೋ ಚಾನ್ಸಸ್ ಇರ್ತದೆ ಮತ್ತು ಯಂತ್ರ ಕೂಡ ಹಾಳಾಗ್ತದೆ. ಹಾಗಾಗಿ ಕಲ್ಲುಗಳಿರೋಂಥವ್ರಿಗೆ ಇದು ನಡೆಯೋದಿಲ್ಲ, ಕ್ಲಿಯರಾಗಿ ಹೇಳ್ತಾ ಇದ್ದೀವಿ. ಮತ್ತು ನಾವು ಬೆಳೆಗಳ ಮಧ್ಯೆ ಕಳೆಗಳನ್ನು ತೆಗಿಲಿಕ್ಕೆ ಉತ್ತಮವಾಗಿ ಕೆಲಸ ಮಾಡ್ತದೆ. ಜೊತೆಗೆ ಮಣ್ಣನ್ನು ಕೂಡ ಮೃದು ಮಾಡ್ತದೆ. ಕಳೆ ಕೂಡ ಪೂರ್ತಿ ಬೇರು ಸಮೇತ ಕ್ಲಿಯರ್ ಆಗ್ತದೆ. ಈ ರೀತಿಯಾಗಿ ಈ ಯಂತ್ರದ ಕೆಲಸ ಇರ್ತದೆ. ಈ ವಿಶೇಷವಾದಂಥ front rotavator ನಿಮಗೂ ಕೂಡ ಬೇಕಾದರೆ ಜೈ ಕಿಸಾನ್ ಇಂಜಿನಿಯರಿಂಗ್ ವರ್ಕ್ಸ್ ಅಂತ ಸಿಂಧನೂರಲ್ಲಿದೆ. ಇವರ ನಂಬರನ್ನು ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ, ಸಂಪರ್ಕ ಮಾಡಿರಿ. ಒಂದು ಸತಿ ನೀವು ನೇರವಾಗಿ ಬಂದು ಇದ್ರ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ನೋಡಿ ಕೂಡ ಖರೀದಿ ಮಾಡ್ಬೋದು, ಅಥವಾ ನೀವು ಟ್ರಾನ್ಸ್ಪೋರ್ಟ್ ಮುಖಾಂತರ ಕೂಡ ಇದನ್ನು ಪಡಿಬೋದು. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಇದನ್ನು ಉಪಯೋಗ ಪಡ್ಕೊಳ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.